ಅಕ್ಯೂಸ್ ನಂಬರ್ ಸೆವೆನ್ನರ ತಂದೆ ತೀರ್ಕೊಂಡಿರೋದ್ರಿಂದ ಆ ತಂದೆಯನ್ನು ನೋಡೋದಕ್ಕೆ, ಅವರ ಒಂದು ಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ನಾನು ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡಿಕೊಂಡೆ. ನ್ಯಾಯಾಧೀಶರು ಅದಕ್ಕೆ ಸಮ್ಮತಿಸಿ ಅವರಿಗೆ ಒಂದು ಪರ್ಮಿಷನ್ ಕೂಡ ಇವತ್ತು ನ್ಯಾಯಾಲಯ ಕೊಟ್ಟಿದೆ ಅವನ ತಂದೆ ಕಾರ್ಯಕ್ಕೆ, ಅಕ್ಯೂಸ್ ನಂಬರ್ ಸೆವೆನ್ಗೆ. ಸೊ ಇವತ್ತು ಏನು ಈ ಒಂದು ಪ್ರೊಸೀಡಿಂಗ್ಸಲ್ಲಿ ಏನು ಇವರೊಂದು ಕಸ್ಟಡಿಗೆ ಬೇಕು, ಪೊಲೀಸ್ ಕಸ್ಟಡಿಗೆ ಅನ್ನುವಂಥದ್ದನ್ನು ಅವರು ಒಂಬತ್ತು ದಿನಗಳ ಕಾಲ ಕೇಳಿದಾಗ ನ್ಯಾಯಾಲಯ ಬರುವ ಇಪ್ಪತ್ತು ಮತ್ತು ಆರು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ಲಿಯವರೆಗೆ ಒಂದು ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ಇದೆ. ಬಟ್ ಈ ಪ್ರಕರಣದಲ್ಲಿ ಅಕ್ಯೂಸ್ ಇದರಲ್ಲಿ ಮೇಲ್ನೋಟಕ್ಕೆ ಇಲ್ಲದೇ ಇರುವಂಥ ಒಂದು ಇರೋದರಿಂದ ಇವತ್ತು ನಾವು ಕೂಡ ನ್ಯಾಯಾಲಯದಲ್ಲಿ ಒಂದು ವಾದವನ್ನು ಮಾಡಿರ್ತಕ್ಕಂಥದ್ದಿದೆ. ಅತಿ ಮುಖ್ಯವಾಗಿ ಬೇಕಾಗಿದ್ದದ್ದೇನು, ನಾವು ಆ ಏನು ಈ ಅಕ್ಯೂಸ್ಗಳ ತಂದೆ ತಾಯಿ ಇರ್ಬೋದು ಅಥವಾ ವಕೀಲರಿರ್ಬೋದು, ಆ ಒಂದು ಕಸ್ಟಡಿಯಲ್ಲಿ ಇರುವಾಗ ನಾವು ಅವರನ್ನು ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು, ಏನೋ ಒಂದು ಅವಕಾಶ ಬೇಕು ಅಂತ ಕೂಡ ಕೇಳುವಂಥ ಸಂದರ್ಭದಲ್ಲಿ ಕೂಡ ಅದಕ್ಕೂ ಕೂಡ ಒಂದು ಅವಕಾಶವನ್ನು ಒಂದು ಅವಕಾಶವನ್ನು ಕೊಟ್ಟಿದೆ ನ್ಯಾಯಾಲಯ.
ಒಂದು ಅವಕಾಶ ಕಲ್ಪಿಸಿದ್ದಾರೆ. ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೂ ಅನುಮತಿ ಕೊಟ್ಟಿದ್ದಾರೆ.
ಅವರ ತಂದೆ ತೀರ್ಕೊಂಡಿರೋದ್ರಿಂದ ಅವ್ರಿಗೆ ಓ ನೋಡಲಿಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ನಾನು ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡಿಕೊಂಡ್ವಿ.
ನ್ಯಾಯಾಲಯ ಅನುಮತಿ ಕೊಟ್ಟಿದೆ.
ನ್ಯಾಯಾಲಯ ಅದಕ್ಕೆ ಸಮ್ಮತಿಸಿರ್ತಕ್ಕಂಥದ್ದಿದೆ.
ಆ ಚಿತ್ರದುರ್ಗಕ್ಕೆ ಅವರು
ಅದಕ್ಕೆ ಅವರು ಏಕೆಂದರೆ ಅವರು ಪೊಲೀಸ್ನವ್ರ ಕಸ್ಟಡಿನಲ್ಲಿರೋದ್ರಿಂದ ಅವರು ಕರ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ.
ಅವರು ಪೊಲೀಸ್ನವರು ಬ ನ್ಯಾಯಾಲಯದ ಒಂದು ತೀರ್ಪನ್ನು ಒಪ್ಕೊಂಡಿದ್ದಾರೆ. ಕರ್ಕೊಂಡೋಗಿ ಅವ್ರ ತಂದೆ ಕಾರ್ಯ H P Shivaraj, Supreme Court lawyer.
ಹಾಗಾಗಿ ನನ್ನ ಹೆಸರು ಶಿವರಾಜು ಎಚ್ B ಅಂತೇಳಿ, ನಾನು high court and supreme court advocate.
Today the first today the first thing is, so A B C and Associates have filed a vakalatnama on behalf of the Darshan accused number two, that is Anil Babu say along Darshan. We, we filed a vakalat, A B C and Associates has filed a vakalat to the Darshan accused number two. Along with me, Ranganath Reddy is also asso- associated with us. So ಈ ದಿನ I O ಏನು ಮಾಡಿದ್ದಾರೆ, they have filed an application for the remand of nine days. Nine days ಬೇಕು for the purpose of the further investigation ಅಂತ ಹೇಳಿ ಒಟ್ಟು ಕಾಮನ್ ಆಗಿ ಅರೇನು ಏಯ್ಟೀನ್ ಮೆಂಬರ್ಸ್ ಏನಿತ್ತು ಕಾಮನ್ ಆಗಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಸೊ ಇವತ್ತು ಇಂಡಿವಿಜುವಲಿ ನಮ್ಮ ಪ್ರಕಾರ individually we argued the case on behalf of the Darshan, Pavithra Gowda ಅವ್ರು separate, in other accused individually we have separate ವಾದ ವಿವಾದ ಮಾಡಿದ್ದು. ಅದಕ್ಕೆ ನಮ್ಮ ವರ್ಷನ್ ಪ್ರಕಾರ accused number two is no way concern, is no way involved in the case, so is not at all required for the further police custody. So remand ಮಾಡಿ ಜ್ಯುಡಿಷಿಯಲ್ ಕಸ್ಟಡಿ ಕೊಡಿ ಅಂತೇಳಿ ತಾವು ರಿಕ್ವೆಸ್ಟ್ ಮಾಡಿ ವಾದ ವಿವಾದ ಎಲ್ಲ ಮಾಡಿದ್ದೀವಿ. ಸೊ ಸ್ಪೆಸಿಫಿಕ್ ಏನಿದೆ, ಸ್ಪೆಸಿಫಿಕ್ ಇನ್ವೆಸ್ಟಿಗೇಷನ್ ಏನಿದೆ ದರ್ಶನ್ ಮೇಲೆ, ಸೊ ಅವರ ಪ್ರಕಾರ ಯಾವುದು ಒಂದು ಎರಡು ಏನು ಹೇಳಿದರು, ಮತ್ತು ರಿಕವರಿ ಆಫ್ The amount ಮತ್ತು recovery of the clothes of the Darshan ಅಂತ ಹೇಳಿದ್ರು.
ಯಾಕೆ ನೀನು ಹೋಗ್ತೀರಪ್ಪ?
For that also we have strongly objected, stating that when he has not at all involved in the case, so no need of further police custody investigation ಅಂತೇಳಿ. So after hearing, after two hours of the ಬ್ರೀಫಾಗಿ judge ಅವರನ್ನು ಕೇಳಿ ವಾದ ವಿವಾದ ಕೇಳಿ finally six days from the day of ಫಿಫ್ಟೀನ್ತಿಂದ up to ಟ್ವೆಂಟಿಯತ್ವರೆಗೆ they were given to the police custody for the further investigation.
Mister S P Shivaraj file vakalat for six and seven.
Six and seven.
ಹೌದು, ಅದು ಅವ್ರ version, that is the version. ಅದಕ್ಕೆ ಅದಕ್ಕೆ ನಮಗೆ ಕನ್ಸರ್ನ್ ಇಲ್ಲ. ಸೊ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಅವ್ರು ಹೇಳಿದ್ದಾರೆ, so it has to be recovered. ಅದೇನಿದೆ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಂತ ಮಿಷಿನ್ ರಿಕವರಿ ಮಾಡಬೇಕು ಅಂತ ಹೇಳಿದ್ರು. For that purpose we specifically ನಾವು ಹೇಳಿದ್ವಿ, Darshan is no way concern in that, is not at all involved in the case. ಅದು ಅವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಸ್ಟ್ರಾಂಗ್ಲಿ ಅಬ್ಜೆಕ್ಟೆಡ್. ಇದು ಏನು ಫೈವ್ ಡೇಸ್ ಸಿಕ್ಸ್ ಡೇಸ್ ಏನು ಕೊಟ್ಟಿದ್ದಾರೆ, not only only for the purpose of Darshan investigation ಅಲ್ಲ, for and also more over ಏನಿದೆ, ಏನೇನು ಅವ್ರವ್ರದ್ದು ಸ್ಪೆಸಿಫಿಕ್ ಓವರ್ಟ್ ಆಕ್ಟ್ ಏನಿದೆ ಅವ್ರದ್ದು ಅವ್ರದ್ದು ಇನ್ವೆಸ್ಟಿಗೇಷನ್ ಮಾಡಕ್ ಕೊಟ್ಟಿದ್ದಾರೆ, not only for the investigation for the Darshan.
Back ಇದೆಯಾ?
Apart from that, we have mentioned Honorable High Court judgments as well as the Supreme Court judgments for the same for denying the uh, police custody. Finally, six days custody was given. Police custody was given.
Accused number ಸೆವೆನ್ನರ ತಂದೆ ತೀರ್ಕೊಂಡಿರೋದ್ರಿಂದ ಆ ತಂದೆಯನ್ನು ನೋಡೋದಕ್ಕೆ, ಅವರ ಒಂದು ಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೆ ನಾನು ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡಿಕೊಂಡೆ. ನ್ಯಾಯಾಧೀಶರು ಅದಕ್ಕೆ ಸಮ್ಮತಿಸಿ ಅವರಿಗೆ ಒಂದು ಪರ್ಮಿಷನ್ ಕೂಡ ಇವತ್ತು ನ್ಯಾಯಾಲಯ ಕೊಟ್ಟಿದೆ ಅವನ ತಂದೆ ಕಾರ್ಯಕ್ಕೆ, ಅಕ್ಯೂಸ್ ನಂಬರ್ ಸೆವೆನ್ಗೆ. ಸೊ ಇವತ್ತು ಏನು ಈ ಒಂದು ಪ್ರೊಸೀಡಿಂಗ್ಸಲ್ಲಿ ಏನು ಇವರೊಂದು ಕಸ್ಟಡಿಗೆ ಬೇಕು, ಪೊಲೀಸ್ ಕಸ್ಟಡಿಗೆ ಅನ್ನುವಂಥದ್ದನ್ನು ಅವರು ಒಂಬತ್ತು ದಿನಗಳ ಕಾಲ ಕೇಳಿದಾಗ ನ್ಯಾಯಾಲಯ ಬರುವ ಇಪ್ಪತ್ತು ಮತ್ತು ಆರು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ಲಿಯವರೆಗೆ ಒಂದು ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ಇದೆ. ಬಟ್ ಈ ಪ್ರಕರಣದಲ್ಲಿ ಅಕ್ಯೂಸ್ ಇದರಲ್ಲಿ ಮೇಲ್ನೋಟಕ್ಕೆ ಇಲ್ಲದೇ ಇರುವಂಥ ಒಂದು ಇರೋದರಿಂದ ಇವತ್ತು ನಾವು ಕೂಡ ನ್ಯಾಯಾಲಯದಲ್ಲಿ ಒಂದು ವಾದವನ್ನು ಮಾಡಿರ್ತಕ್ಕಂಥದ್ದಿದೆ. ಅತಿ ಮುಖ್ಯವಾಗಿ ಬೇಕಾಗಿದ್ದದ್ದೇನು, ನಾವು ಆ ಏನು ಈ ಅಕ್ಯೂಸ್ಗಳ ತಂದೆ ತಾಯಿ ಇರ್ಬೋದು ಅಥವಾ ವಕೀಲರಿರ್ಬೋದು, ಆ ಒಂದು ಕಸ್ಟಡಿಯಲ್ಲಿ ಇರುವಾಗ ನಾವು ಅವರನ್ನು ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು, ಏನೋ ಒಂದು ಅವಕಾಶ ಬೇಕು ಅಂತ ಕೂಡ ಕೇಳುವಂಥ ಸಂದರ್ಭದಲ್ಲಿ ಕೂಡ ಅದಕ್ಕೂ ಕೂಡ ಒಂದು ಅವಕಾಶವನ್ನು ಒಂದು ಅವಕಾಶವನ್ನು ಕೊಟ್ಟಿದೆ ನ್ಯಾಯಾಲಯ.
ಒಂದು ಅವಕಾಶ ಕಲ್ಪಿಸಿದ್ದಾರೆ. ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟುವರೆಗೂ ಅನುಮತಿ ಕೊಟ್ಟಿದ್ದಾರೆ.
ಅವರ ತಂದೆ ತೀರ್ಕೊಂಡಿರೋದ್ರಿಂದ ಅವ್ರಿಗೆ ಓ ನೋಡಲಿಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ನಾನು ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡಿಕೊಂಡ್ವಿ.
ನ್ಯಾಯಾಲಯ ಅನುಮತಿ ಕೊಟ್ಟಿದೆ.
ನ್ಯಾಯಾಲಯ ಅದಕ್ಕೆ ಸಮ್ಮತಿಸಿರ್ತಕ್ಕಂಥದ್ದಿದೆ.
ಆ ಚಿತ್ರದುರ್ಗಕ್ಕೆ ಹೋಗುತ್ತೆ.
ಅದಕ್ಕೆ ಅವರು ಏಕೆಂದರೆ ಅವರು ಪೊಲೀಸ್ನವ್ರ ಕಸ್ಟಡಿನಲ್ಲಿರೋದ್ರಿಂದ ಅವರು ಕರ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ.
ಅವರು ಪೊಲೀಸರು ನ್ಯಾಯಾಲಯದ ಒಂದು ತೀರ್ಪನ್ನು ಒಪ್ಕೊಂಡಿದ್ದಾರೆ, ಕರ್ಕೊಂಡೋಗಿ ಅವ್ರ ತಂದೆ ಕಾರ್ಯ ನಿರ್ವಹಿಸಿ.
ಹಾಗಾಗಿ ನನ್ನ ಹೆಸರು ಶಿವರಾಜು H B ಅಂತೇಳಿ, ನಾನು high court and supreme court advocate.
H P Shivaraj, Supreme Court lawyer.
Today, the first, today the first thing is, so A B C and Associates have filed a wakalatnama on behalf of the Darshan accused number two, that is Anil Babu C. Along Darshan, we, we filed a wakalat, A B C and Associates has filed a wakalat to the Darshan accused number two. Along with me, Ranganath Reddy is also asso- associated with us. So ಈ ದಿನ I O ಏನು ಮಾಡಿದ್ದಾರೆ, they have filed an application for the remand of nine days. Nine days ಬೇಕು For the purpose of the further investigation ಅಂತ ಹೇಳಿ ಒಟ್ಟೆ ಕಾಮನ್ ಆಗಿ ಅರೇನು ಏಯ್ಟೀನ್ ಮೆಂಬರ್ಸ್ ಏನಿತ್ತು ಕಾಮನ್ ಆಗಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಸೊ ಇವತ್ತು ಇಂಡಿವಿಜುವಲಿ ನಮ್ಮ ಪ್ರಕಾರ individually we argued the case on behalf of the Darshan, Pavithra Gowda ಅವ್ರು separate, in other accused individually we have separate ವಾದ ವಿವಾದ ಮಾಡಿದ್ದು. ಅದಕ್ಕೆ ನಮ್ಮ ವರ್ಷನ್ ಪ್ರಕಾರ accused number two is no way concern, is no way involved in the case, so is not at all required for the further police custody. So remand ಮಾಡಿ ಜ್ಯುಡಿಷಿಯಲ್ ಕಸ್ಟಡಿ ಕೊಡಿ ಅಂತೇಳಿ ತಾವು ರಿಕ್ವೆಸ್ಟ್ ಮಾಡಿ ವಾದ ವಿವಾದ ಎಲ್ಲ ಮಾಡಿದ್ದೀವಿ. ಸೊ ಸ್ಪೆಸಿಫಿಕ್ ಏನಿದೆ, ಸ್ಪೆಸಿಫಿಕ್ ಇನ್ವೆಸ್ಟಿಗೇಷನ್ ಏನಿದೆ ದರ್ಶನ್ ಮೇಲೆ, ಸೊ ಅವರ ಪ್ರಕಾರ ಯಾವುದು ಒಂದು ಎರಡು ಏನು ಹೇಳಿದರು, but recovery of the amount ಮತ್ತು recovery of the clothes of the Darshan ಅಂತ ಹೇಳಿದ್ರು.
ಯಾಕೆ ಹೋಗ್ತೀರಪ್ಪ?
For that also we have strongly objected, stating that when he has not at all involved in the case, so no need of further police custody investigation ಅಂತೇಳಿ. So after hearing, after two hours of the ಬ್ರೀಫಾಗಿ judge ಅವರನ್ನು ಕೇಳಿ ವಾದ ವಿವಾದ ಕೇಳಿ finally six days from the day of ಫಿಫ್ಟೀನ್ತಿಂದ up to ಟ್ವೆಂಟಿಯತ್ವರೆಗೆ they were given to the police custody for the further investigation.
Mister H P Shivaraj file vakalat for six and seven.
Six and seven.
ಹೌದು, ಅದು ಅವರ version, that is the version. ಅದಕ್ಕೆ ಅದಕ್ಕೆ ನಮಗೆ ಕನ್ಸರ್ನ್ ಇಲ್ಲ. ಸೊ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು, ಅವ್ರು ಹೇಳಿದ್ದಾರೆ. So it has to be recovered. ಅದೇನಿದೆ electric shock ಕೊಟ್ಟಿದ್ದಂತ machine recovery ಮಾಡಬೇಕಂತ ಹೇಳಿದ್ರು. For that purpose we specifically ನಾವು ಹೇಳಿದ್ವಿ, Darshan is no way concern in that, is not at all involved in the case, ಅದು ಅವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಸ್ಟ್ರಾಂಗ್ಲಿ ಅಬ್ಜೆಕ್ಟೆಡ್. ಇದು ಏನು ಫೈವ್ ಡೇಸ್ ಸಿಕ್ಸ್ ಡೇಸ್ ಏನು ಕೊಟ್ಟಿದ್ದಾರೆ, not only only for the purpose of Darshan investigation ಅಲ್ಲ, for and also more over ಏನಿದೆ, ಏನೇನು ಅವ್ರವ್ರದ್ದು ಸ್ಪೆಸಿಫಿಕ್ ಓವರ್ ಟ್ಯಾಕ್ ಆಕ್ಟ್ ಏನಿದೆ ಅವ್ರದ್ದು ಅವ್ರದ್ದು ಇನ್ವೆಸ್ಟಿಗೇಷನ್ ಮಾಡಕ್ ಕೊಟ್ಟಿದ್ದಾರೆ, not only for the investigation for the Darshan.
Lawyer bite ಕೊಡ್ತಾವ್ರೆ sir. Back pack ನಮ್ಮ ಹತ್ರ ಇಲ್ಲ, ನಮ್ದು ಊರಿಗೆ ಕೊಟ್ಟಿದ್ದೀವಿ sir. ಇಲ್ಲಿ ಆನಂದ್ ಅವ್ರು ಇದ್ದಾರೆ sir. Anand sir, Back pack back pack ಇದೆಯಾ?
Apart from that, we have mentioned Honorable High Court judgments as well as the Supreme Court judgments for the same for denying the uh, police custody.
Sir, back pack phone ಮಾಡಿ ಇಲ್ಲಿ ಬರಕ್ ಹೇಳಿ.
Finally, six days custody was given.
Venkatesh ಇದ್ದಾರೆ camera.
Police custody was given.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.